ಕೆಲ ಮಹಾತ್ಮರೊಂದು ಮಾತನ್ನ ಹೇಳ್ತಾರ.
ಏನಂತ ಹೇಳ್ತಾರ್ರಿ ಸರ ಮಾತಾ?
ಚಿದಾನಂದ ಬೆಳಗಿನೊಳಗ ಸದಾ ಇರನು ಬಾರ ತಂಗಿ ಮದ ಏರಿ ತಿರುಗುವುದು ಇದು ಮಾಯಾ ಬಾಜಾರ.
ಹೌದ್.
ಸುಂಟ್ರ ಗಾಳಿ ಅಂತ ಇದು ಸುಳ್ಳು ಯಾವಾರ.
ಹೌದ್.
ಅವು ನಾನು ಬಂದ ಬಳಕ ದೆವ್ವ ಅಂದ ಗಂಟು ಬಿತ್ತ.
ಮನ್ಯಾಗ.
ಏ ಈ ಮಾಯಾ ಬಾಜಾರದಾಗ
ಏನಂತ ಹೇಳ್ಯಾರ್ರಿ ಸರ?
ಮನ್ಯಾಗಿನ ದೆವ್ವ ಅಂತೇಳಿ ಯಾರಿಗೇನತ್ತದೀನಿ ಚಂಜಾಳೆ ಮತ್ತ ಬಸ್ತಾನಿ ಬಂದ್ ಆಗ್ತೈತಿ ನಾವು ಹುಟ್ಟದ್ದು.
ಹೌದ್ ಹೌದ್.
ಅವ ನಾನು ಬಂದ ಬಳಕ ದೆವ್ವ ಅಂದ ಗಂಟು ಬಿತ್ತ.
ಹೌದ್.
ಕಟ್ಟಪಟ್ಟು ಮಾಡಿ ಗಳಿಸಿನವ್ವ ಮನ ಬಂಗಾರ.
ಹೌದು ಹೌದು.
ಏನು ಪ್ರೀತಿ ಮಾಡ್ಯಾರ ನನ್ನ ಬಂಧು ಬಳಗದವರ. ಹಗಲಿ ರಾತ್ರಿ ಹಗಲ್ದಂಗಾದ್ರ ಬೀಗರ ಬಿಜ್ಜಾರ.
ಯಾಕ್ರಿಪ್ಪ?
ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ನಿಮ್ಮ ತಕ್ಕ ಸಾಕಷ್ಟಿತ್ತಂದ್ರ
ಬಂಧು ಬಳಗದವ್ರು ಬಹಳ ಬರ್ತಾರ ಮ್ಯಾಲ ಮ್ಯಾಲ ಮನಿಗೆ.
ನಿಮ್ಮನ್ನ ಬಿಟ್ಟು ಅಳಿಗಾಡಂಗಿಲ್ಲ ಅವರು.
ಹೌದು ಹೌದು.
ಅದಕ್ಕೆ ಹೇಳಿದ್ರು.
ಏನತ್ತ?
ಕಾಶಿ ರಾಮೇಶ್ವರ ದೇಶ ನಾನು ತಿರುಗಿ ಬಂದೆ, ಸೋಸಿ ನೋಡ್ರ ಕರೆ ಕಾಣಲಿಲ್ಲ ಯಾವುದ.
ಕಾಶಿ ರಾಮೇಶ್ವರದೊಳಗೂ ಕೂಡ.
ಯಾಕಂದ್ರೆ ನಮ್ಮಲ್ಲಿ ಒಂದು ಭ್ರಾಂತಿ ಬರೋದ.
ಏನತ್ರಿಪ್ಪ?
ಕಾಶಾಗಿನ ನೀರು ಒಯ್ದು ರಾಮೇಶ್ವರದೊಳಗೆ ಹಾಕುದು.
ಒಂದು ಚರಿಗೆ.
ಎಟ್ಟದ ಹೋದ್ ಹಾಕಿ ಕೊಟ್ಟ. ರಾಮೇಶ್ವರದಲ್ಲಿ ನೀರ್ ತಂದು ಕಾಶ್ಯಾಗ ಬಿಡುದು.
ಮಾಡಿರ್ತಕ್ಕಂತ ಪಾಪ ಎಲ್ಲ ಹೋಗ್ತದ.
ಎಲ್ಲ ಹೋಗ್ತದ, ಜೀವನ ಪಾವನ ಆಗ್ತದ ತಿಳ್ಕೊಂಡು ಮನ್ಯಾಗ ಅವ್ವ ಅಪ್ಪಗ ಹೊಟ್ಟಿಗೆ ಹಾಕಂಗಿಲ್ಲ.
ಮಾನ್ಯ ಹೋಗ್ಯಾನ ಕಾಶಿ ರಾಮೇಶ್ವರ ಹೊಳೆ ಬರಲಿಲ್ಲ ಅವ.
ಇಲ್ಲ, ಮನ ಸುದ್ದಿಲ್ಲಾರ್ದ ಕಾಶಿಗೆ ಹೋದ್ರೇನ ರಾಮೇಶ್ವರಕ್ಕೆ ಹೋದ್ರ ಎಲ್ಲ ಖಾಲಿ ಐತೆ ಅಂತ ಹೇಳ್ಯಾರು.
ಹೌದು ಹೌದು.
ಅದಕ್ಕ ಹೆಚ್ಚು ಗುಣ ಮನದಲ್ಲಿ ಇಟ್ಟುಕೊಂಡ ಕಾಶಿಗೆ ಹೋದ್ರ ಖಾಲಿ ಐತಮ್ಮ.
ಹೆಂಗ್ ಮಾಡ್ಬೇಕ್ರಿಪ್ಪ?
ಅದಕ್ಕೆ ಹೇಳಿದ್ರು.
ಏನತ್ತ?
ಕಾಶಿ ರಾಮೇಶ್ವರ ದೇಶ ನಾನು ತಿರುಗಿ ಬಂದೆ, ಸೋಸಿ ನೋಡ್ರ ಕರೆ ಕಾಣಲಿಲ್ಲ ಯಾವುದಾ.
ಹೌದು.
ಅಲ್ಲಿ ನೀರ ಬರ್ತಾವ್ರವ್ವ ಇಲ್ಲೇ ಹರದ.
ಹೌದ್.
ಕರೆ ಮನಸ್ಸ ಐತಿ ಕಾಶಿ ತಿಳಿದು ನೋಡ ನೀ ಸೋಸಿ.
ಹೌದ್.
ಅಂತ ಕರುಣ ರಾಮೇಶ್ವರ ನಿನ್ನ ಒಳಗೆ ಇರುವುದಾ ಅಂತ ಹೇಳಾರ ಮಹಾತ್ಮರೆಲ್ಲನ್ನ.
ಹೌದ್.
ಅದಕ್ಕೆ ಇವತ್ತು ನಮ್ಮ ಒಳಗೆ ನಾವು ಅರ್ತು ಈ ಮಾನವ ಜನ್ಮ ಸಫಲ ಮಾಡ್ಕೋಬೇಕಾಗ್ಯದ.
ಹೌದ್ ಹೌದ್ರಿ ಸರ.
ಯಾಕ ಸತ್ಯ ಸಿದ್ಧರ ಸಿದ್ಧಾಂತಿಕೆ ಒಳಗೆ ಎಲ್ಲನ್ನ ಹಾವಿನ ಸಹ ಹಲ್ಲಾಗ ಚೋಳಿನ ಸಹ ಕೊಂಡ್ಯಾಗ ಸತ್ಯ ಸಿದ್ಧರು ಆಡಿರ್ತಕ್ಕಂಥ ಮಾತು ತುದಿ ನಾಲಿಗೆ ಮೇಲೆ ತೊಳೆದ್ರು.
ಹೇಳ್ರಿಪ್ಪ. ಹೌದು ಹೌದು.
ಹಂಗತ್ತೇಳಿ ನನ್ನ ಅಪ್ಪಗಳಿಗ ಬಿಳಿಗುಡಿ ಕಟ್ಕೊಂಡು ಜಗತ್ತಿನೊಳಗ ಕುಂತಾರು.
ಹೌದು ಹೌದು.
ಅದಕ್ಕೆ ಎಲ್ಲನ್ನ ಯೋಗಿನಾದ ಮೋಕ್ಷಿದ್ದ ಶಿವ ಪಾರ್ವತಿಯಲ್ಲಿ ಕೈಲಾಸದೊಳಗ
ಹೌದ್. ಯಾವ್ಯಾವ ಯುಗದೊಳಗ್ರಿಪ್ಪ?
7 ಯುಗಾಂತರ ಭಕ್ತಿಯನ್ನ ಮಾಡಿ.
ಹೌದು ಹೌದು.
ಕೈಲಾಸದೊಳಗ ಸಾವಿಗೆ ಬೇರಾಗಿ ಸೌದ ಸಿರಗಂಧ ಕೊಟ್ಟಾಗ ಏನೌದ ಶಿವ ಪಾರ್ವತಿಯರ ಮಾಡಿರ್ತಕ್ಕಂತ ಪರೀಕ್ಷೆದೊಳಗ
ಪಾಸಾದ.
ಒಂದಾನ ಒಂದು ದಿವಸ ಪಾರ್ವತ ದೇವಿ ಕೇಳ್ತಾಳ.
ಏನಂತ ಕೇಳ್ತಾಳ್ರಿ ಸರ?
ಅಮೋಘ ಸಿದ್ಧ, ಎಷ್ಟು ಎಲ್ಲ ನಿನ್ನ ಜೋಪಾನ ಮಾಡಿ ಎಲ್ಲ ಲಾಲನ ಪಾಲನ ಮಾಡಿನಿಯಪ್ಪ, ನಿಂದು ಯಾರ ಮೇಲೆ ಪ್ರೀತಿ ಹೆಚ್ಚದನೋ ಕಂದ ಆತ ಕೇಳಿದಳು.
ಓ ಹೌದು. ಹೌದು.
ಅವಾಗ ಅಂಶದ ಮತ್ತೆ ಹೇಳ್ತಾನ, ಯವ್ವ ನಂದು ತಾಯಿ ತಂದೆ ಮ್ಯಾಲ ಹೆಚ್ಚಿನ ಪ್ರೀತಿ ಅದವ, ಹೆಚ್ಚಿನ ಮಾಯ ಅದ ಅಂತಂದ.
ಏನಂತ ಹೇಳ್ತಾನ್ರಿ ಸರ? ಹೌದು.
ಎಷ್ಟು ಕೇಳಿ ನನ್ನ ಅವು ಸುಮ್ಮಾಗ್ಲಿಲ್ಲ.
ಏನ್ ಮಾಡ್ತಾಳ್ರಿಪ್ಪ ತಾಯಿ?
ಎರಡು ನಮ್ಮ ಇಬ್ಬರ ಒಳಗೆ ಯಾರ ಮಂದಿ ಯಾರ ಮೇಲೆ ನಿನ್ನ ಪ್ರೀತಿ ಹೆಚ್ಚದನೋ ಅಮೋಕ್ಷಿದ್ದ ಆತ ಕೇಳಿದಳು.
ಹೌದು.
ಅವಾಗ ತಾಯಿ ಒಳಗೆ ಹಚ್ಚಬಟ್ಟಿಗೆ ಅಮೋಕ್ಷಿದ್ದ ಹೇಳ್ತಾನ, ಯವ್ವ ಹರ ಮುನಿದಾರ ಗುರು ಕಾಯುವನು, ಗುರು ಮುನಿದಾರ ಕಾಯುವರು ಯಾರಿಲ್ಲ, ತಂದೆ ಮೇಲೆ ನನ್ನ ಪ್ರೀತಿ ಹೆಚ್ಚದ ಅಂತ ಹೇಳಿದ.
ಏನಂತ ಹೇಳ್ತಾನ್ರಿಪ್ಪ? ಹೌದು ಹೌದು.
ಎಷ್ಟು ಮಾತು ಕೇಳಿ ತಾಯಿ ಪರ್ವತ ಮನಸ್ಸಿನೊಳಗ ವಿಚಾರ ಮಾಡ್ತಾಳೆ ಅಲ್ಲ.
ಏನ್ ಮಾಡ್ತಾಳ್ರಿ ಆಕಿ?
ಇಟ್ಟೆಲ್ಲ ಇವನು ಲಾಲನ ಪಾಲನ ಮಾಡಿ ಎತ್ಕೊಂಡು ಮುದ್ದಾಡಿ ಜಾಪಾನ ಮಾಡಿ ಕರೆ ಮತ್ತು ಅಪ್ಪ ಹೆಚ್ಚತ ನನ್ನ ಮೇಲತ್ತ ಇವನು ವರಿ ಹಚ್ಚಿ ನೋಡ್ಬೇಕಂತೇಳಿ ಪಾರ್ವತ ದೇವಿ ಹಠಕ್ಕೆ ಬಿದ್ದಳೆ ಅಲ್ಲಣ್ಣ.
ಮತ್ತು ಅಪ್ಪ ನೀವ ಏನಂತ ಹೇಳ್ತಾಳ್ರಿ ಸರ?
ಅಂಶದ ಮುತ್ತಾಗ ಹೇಳ್ತಾಳ, ಏ ಅಮೋಘಸಿದ್ದ, ಎಷ್ಟು ದಿನ ನೀ ಮಾಡಿದ ಸೇವಾ ನನಗೆ ಮನಸ್ಸಿಗೆ ಬಂದಿಲ್ಲ, ನೆಮ್ಮದಿಯಾಗಿ ತೃಪ್ತಿ ತಂದಿಲ್ಲ.
ಏನತ್ರಿ ಸರ? ಓ ಹೌದಾ?
ನಾಳೆ ನಸ್ಕಿನ ಸೇವಾ ಎಂತಾದಾಗಬೇಕು?
ಎಂತ ಪೂಜೆ ಮಾಡ್ಬೇಕು ನಾಳಿನ ಸಿಕ್ಕಿನಾಗ ಎದ್ದು?
ಹುಳ ಮುಟ್ಲಾರ್ದ ಕಪ್ಪು ಕಲ್ಕದ ಸೀತಾರ ತಂದ ಮೋಕ್ಷಿದ್ದ ನಾಳೆ ನಸ್ಕಿನ ಪೂಜಾ ಮಾಡ್ಬೇಕಂತೇಳಿ ಅಂಶದ ಮುತ್ತ ಕಂಡೀಷನ್ ಹಾಕಿಳು.
ಹೌದ್.
ಅವಾಗ ಅಂಶದ ಮುತ್ತ ಹೇಳ್ತಾನ, ಯಾವ ತಂದೆ ಆಶೀರ್ವಾದ, ತಾಯಿ ಆಶೀರ್ವಾದ, ಗುರುವಿನ ಆಶೀರ್ವಾದ ನನ್ನ ಮೇಲೆ ತಂದ್ರ
ಏನತ್ರಿ ಸರ? ನೀ ಎಂತ ಸೇವಾ ಹೇಳ್ತಿ ಹೇಳು.
ನಾನು ಮಾಡ್ಲಕ್ಕ ತಯಾರದನೆ ಅಂತೇಳಿ ಅಂಶದ ತಾಯಿ ಪಾದಕ್ಕೆ ಬಿದ್ದೆಲ್ಲಣ್ಣ.
ಹೌದ್.
ಅವಾಗ ಅಂಶದ ಹೇಳ್ತಾಳ, ಬರೇ ಸೇವಾಕ್ ಹೋಗೋದಂದ್ರ ಹಂಗಲ್ಲೋ ಅಮೋಘಸಿದ್ದ, ದಾರಿ ಹಿಡಿದು ಹೊಂಟಂದ್ರ ದಾರಿ ಒಳಗೆ ಎಂತ ವಿಘ್ನ ಬಂದ್ರು ಕೂಡ ದಾರಿ ಒಳಗಿನ ಹೆಜ್ಜೆ ಕಿತ್ತು ಸೈಡ್ ಇಡಂಗಿಲ್ಲ ಅಂತ ಹೇಳಿದಳು.
ಏನತ್ರಿಪ್ಪ? ಹೆಂಗ ಹೋಗ್ಬೇಕು? ಹೌದ್.
ಆಯ್ತವ ಅಂತೇಳಿ ಶಿವ ಶಿವ ಅಂದ ಶೀತಳ ಬಿಂದಿ ಗೊತ್ತ ಹರ ಹರ ಅಂದ ಹೂವಿನ ಜಲ್ಲೆ ಹಿಡ್ದ
ನಡೆದ ಸೇವಾಕ.
ಗುರು ಸೇವಕ ನಡೆದ ಮೋಕ್ಷಿದ್ದ ಬಾಳಕಾವತ್ತಿ ಕಾಡಾಕ ನಿಂತಳು.
ಹೌದ್ ಹೌದ್ರಿಪ್ಪ.
ದಾರಿ ಒಳಗ ಐರಾವತ ಬೈರಾವತನ ಕಳಿಸಳು.
ಹೌದ್.
ಗಾಳಿ ಬೀಸಿ ಗಿಡ ಮರಗಳನ್ನ ಕೆಡಿದಳು.
ಹೌದ್.
ಸುಂದರ ಹೆಣ್ಣು ಮಗಳ ಬಾಳಕಾವತಿಯನ್ನ ವಿಘ್ನ ಒಡ್ಡಾಕ ಕಳಿಸಳು.
ನಾಚ ಮಾಡ್ಕೊತ ಬಂದ ಅಮೋಘ ಸಿದ್ಧ ಮುತ್ಯಾನ ಮುಂದೆ ನಿಂತು.
ಅಮೋಘಸಿದ್ದ ಮುತ್ಯಾಗ ಮುಂದೆ ಬಂದು ನಿಂತು ಬಾಳಕಾವತಿ ಆತಾಳ, ಅಮೋಘಸಿದ್ದ ನೀ ನನ್ನ ಮದುವೆ ಆಗಬೇಕು ಅಂದಳು.
ಏನತ್ತ? ಏನೋ ಲಗ್ನ.
ಲಗ್ನ ಆಗಬೇಕಂದಾಗ ಅಂಶದ ಮುತ್ತೆ ಹೇಳ್ತಾನ, ನೋಡು ನನ್ನ ಇನ್ನೂ ಗುರು ಸೇವಾ ಮಾಡೋದು ಬಹಳ ಅದ, ನಾಗ ಲಗ್ನ ಆಗಲಕ್ಕ ಟೈಮ್ ಇಲ್ಲ, ದಾರಿ ಬಿಡ ಬಾಳಕಾವತಿ ಅಂತ ಹೇಳಿದ.
ಏನತ್ರಿ ಸರ? ಹೌದ್. ಹೌದ್.
ಅವಾಗ ಬಾಳಕಾವತಿ ನನ್ನ ಲಗ್ನ ಆಗ್ತನತ್ತ ಮಾತ ಕೊಟ್ಟ,
ಮುಂದ ಹೋಗ್ಲಿಕ್ಕೆ ಅವಕಾಶ ಕೊಡ್ತೀವನು.
ಇಲ್ಲಂದ್ರ ದಾರಿ ಬಿಡಂಗಿಲ್ಲ ಅಂತೇಳಿ ಹಠ ತೊಟ್ಟು ನಿಂತಳು.
ಹೌದು.
ಅವಾಗ ಅಂಶದ ಮುತ್ಯ ಹೇಳ್ತಾನ, ನನಗೆ ಈಗ ಲಗ್ನ ಆಗಲಕ್ಕ ಅವಕಾಶ ಇಲ್ಲ, ಸಮಯ ಇಲ್ಲ, ನೀ ಜಾರ್ಕರ್ತ ನನ್ನ ಲಗ್ನ ಆಗಬೇಕಂದ್ರ ಮತ್ತೆ ಲೋಕಕ್ಕೆ ನಡಾಟಿ ನಾಗರಾಯ ಗೌಡನ ಮಗಳಾಗಿ ಹುಟ್ಟಿ ಬಾ, ನಿಮ್ಮ ಮನೆಗೆ ಬರ್ತನು, ನನ್ನ ಗುರುತು ಹಿಡಿದ್ರೆ ನನಗ ನಿನಗ ಲಗ್ನ ತೇಳಿ ಅಮೋಘಸಿದ್ದ ಮುತ್ಯ ಕೈಲಾಸದೊಳಗ ಮಾತ ಕೊಟ್ಟ.
ಏನತ್ರಿ ಸರ? ಏನ್ ಹೇಳ್ತಾನ? ಹೌದು. ಹೌದ್ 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 ಹೌದ್ರಿಪ್ಪ.
ಎಷ್ಟು ಮಾತು ಕೇಳಿ.
ಬಾಳಕಾವತಿ ದಾರಿ ಬಿಟ್ಟಳು.
ಹೌದ್.
ಮುಂದೆ ಅಮೋಘಸಿದ್ಧ ಸಪ್ತ ದೀಪಗಳನ್ನು ದಾಟಿ ಸಕ್ಕರೆ ಲೋಕಕ್ಕ ಹೋಗಿ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲಕದ ಸೀತಾಳ ತಂದು ಶಿವಪಾರ್ವತಿಯರ ಸೇವಾ ಮಾಡಿ ಶಿವಪಾರ್ವತಿಯರ ಸೇವಾದೊಳಗ ಪಾಸ್ ಆದ ನನ್ನಪ್ಪ.
ಹೋಗಿ ಹೌದ್ ಪಾಸ್ ಆಗಿ ನಂತರ ಏನಾಕದ್ರಿಪ್ಪ?
ಒಂದಾನೊಂದು ದಿವಸ ಶಿವಪಾರ್ವತಿಯರು ಹೇಳ್ತಾರು, ಏ ಅಮೋಘಸಿದ್ಧ, ಕಲಿ ಕಟ್ಟಿ ಎರೆಯದ ಧರ್ಮ ನ್ಯಾಯ ಸುಳ್ಳಾಗಲಕೈತದಪ್ಪ,
ಏನತ್ತ? ಓ ಕಲಿಯುಗದೊಳಗೆ ದೊಡ್ಡ ನಂಬರ್ ಮಂದಿ ಬಹಳ ಆಗ್ಯದ, ನೀವು ಹೋಗ್ಬೇಕಾಗ್ಯದ ಓಯಪ್ಪ.
ಮಾನವರು ಉದ್ಧಾರಕ್ಕಾಗಿ ಹೋಗುವ ಅಮೋಘಸಿದ್ಧ ಅಂತಂದ ಕಾಲಕ್ಕ ಅಂಶದ ಮತ್ತೆ ಹೇಳ್ತಾನ, ಯಪ್ಪ ಸರ್ವ ಸಾಹಿತ್ಯವನ್ನ ಕೊಟ್ಟು ನನ್ನ ಬೆನ್ನಿಂದ ನೀ ಇರ್ತನಂದ್ರ
ಹೌದು. ಏನತ್ತ? ನಾ ಈಗಿಂದೀಗ ಹೋಗಾಕ್ ತಯಾರದನು.
ತಯಾರದನಿ ಅಂತೇಳಿ ಅಮೋಘಸಿದ್ಧ ಮುತ್ತೆ ಹೇಳ್ದ.
ಹೌದು.
ಏನೇನು ಸಾಹಿತ್ಯವನ್ನ ಅಂಶದ ಮುತ್ತೆ ಕೊಟ್ಟು ಕಳಿಸ್ರಿ ಅಲ್ಲ,
ಏನೇನು ಸಾಹಿತ್ಯ ತರ್ತಾನ್ರಿಪ್ಪ ನಮ್ಮಪ್ಪ?
ಹೋಮದ ಕಮಲಿ, ನೇಮದ ಬೆತ್ತ, ಮಳಿ ಕೀಲ ಬೆಳಿ ಕೀಲ, ಬಡವಗ ಭಾಗ್ಯ, ಬಂದಿಗೆ ಮಕ್ಕಳು, ಸಾಲ ಸತ್ತಿಗೆ ಮೇಲ ಕಳಸ, ಕಂಚಿನ ಕೈತಾಳ ಮುತ್ತಿನ ಪಲ್ಲಕ್ಕಿ, ನಂದಾದೇವಿಗೆ ನಂದಿ ಕೋಲ, ಸಿರಗ ತಳಿಯ ಸಿಹಿ ಬಿಡದ ವಡ್ಡಿ ಒಳಗ ನಗರ ನಾವು ಬೆತ್ತ, ಮುಂದೆ ನಂದಿ ಹಿಂದೆ ತಂದೆ ಬೈಲು ಭೂತಾಳಿಸಿದ್ದನ್ನು ಸಂಗಾಟ ತಗೊಂಡು ನನ್ನಪ್ಪ ಕೈಲಾಸವನ್ನ ಬಿಟ್ಟು ಹೆಂಗ ಬಂದಂದ್ರೆ ಎಲ್ಲನ್ನ
ಹೌದು. ಹೌದು. ಎಲ್ಲೆಲ್ಲಿ ವಸ್ತಿ ಮಾಡ್ಕೋತ ಬಂದ್ರಿಪ್ಪ?
ಮಂದಲಗಿರಿ ಪರ್ವತ, ದ್ರೋಣಗಿರಿ ಪರ್ವತ, ಹಸ್ತಿನಾಪುರ, ಇಟ್ಟಂಗಿ ಹಳ್ಳ, ಮೂಲಪಿಟ್ಟ ಮುಮ್ಮೆಟ್ಟ ಗುಡ್ಡ, ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ ಎಲ್ಲನ್ನ,
ಮೆಟ್ಟ ಕೂಡ್ಸು ಕೂಡ್ಸ ಕೂಡ್ಸ ನಾಲಿಗೆ ಹೊಳ ನೋಡ.
ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ ಕಲ್ಲ ಗದ್ದಿಗೆ ಮಾಡಿ ಮುಳ್ಳು ಹಾಸಿಗೆ ಮಾಡಿ ಹಗ್ಗ ಕೋಲಗಳಿಂದ ಡೆರೆ ಹೊಡೆದು ಮುಂದೆ ಯೋಗಿನಾದ ಮೋಕ್ಷದ ಮೂರು ಮಂದಿ ಪುಣ್ಯಾದ ಮಕ್ಕಳು
ಹೌದ್. ಹೌದು. ಪುಣ್ಯದ ಮಕ್ಕಳಂದ್ರೆ ಯಾರಿಪ್ಪ?
ಸಾಕಿರ್ತಕ್ಕಂಥವ್ರು.
ಯಾರ್ಯಾರಿಪ್ಪ ಅವರು?
ಮಾಯದ ಮಗ ಮಾಧುಲಿಂಗ, ತೆರವಾಡ ಮಂಗರಾಯ, ಕರಣಿ ಮಲಕಾರಿ ಸಿದ್ಧ.
ಹೌದ್.
ಮುಂದೆ ವರಿಣ ಮಕ್ಕಳು ಯಾರು ಹುಟ್ಟಿ ಬಂದ್ರು?
ಯಾರು ಹುಟ್ಟಿ ಬರ್ತಾರಿಪ್ಪ?
ಅವತಾರ ಅವಧೂತ ಸಿದ್ಧ, ದೇವೇಂದ್ರ ಬಿಳಿಯಾನ್ ಸಿದ್ಧ, ಆಚಾರ್ಯಗೌಡ ಸೋಮನ ಮುತ್ಯ, ಕಡಿಹುಟ್ಟ ಜ್ಯೋತಿ ಕಣ್ಣು ಮುತ್ಯ.
ಹೌದು.
ನಾಲ್ಕು ಮಂದಿ ಇದ್ರೊಳಗೊಬ್ಬಕ್ಕೆ ಹೆಣ್ಣು ಮಗಳು ಹುಟ್ಟಿದಳು. ತಾಯಿ ಹೇಳ ರೆಬಕವ್ವ, ನಮ್ಮ ಚಿಕ್ಕೋಡಿ ಭಾಗದೊಳಗೆ ಜನ್ನವ್ವ ಅಂತೇಳಿ ಕರಿತೀವಿ.
ಕರ್ತಾರಪ್ಪ ಕರ್ತಾರ.
ಇನ್ನು ಮುಂದಿನ ಸಂಧಿಗಳನ್ನ ನಾಲ್ಕು ಮಂದಿ ಧರ್ಮರ ಬೆಳೆದು ದೊಡ್ಡವರಾಗಿ ಅವ್ರ ಲಗ್ನಾಗಿ ನಾಲ್ಕು ಮಂದಿ ಹೊಟ್ಟಿಲೆ 21 ಮಂದಿ ಧರ್ಮರು ಯಾವ ಪ್ರಕಾರ ಹುಟ್ಟಿ ಬಂದು ಪವಾಡ ಮಾಡ್ತಾರು, ಇದು ಮುಂದಿನ ಸಂಧಿಗೆ ಹೇಳುವುದದ.
ಹಾ ಹಾ. ಹೌದು. ಹೇಳುದದರಿಪ್ಪ
ಅದಕ್ಕ ನಮ್ಮ ಮರಗೂರ ಗ್ರಾಮದ ಎಲ್ಲಾ ಗುರು ಹಿರಿಯರ ಕೂಡಿಕೊಂಡು ಬಹಳ ಚಂದ ಕಾರ್ಯಕ್ರಮ ಎಲ್ಲ ಜಿಟಿ ಜಿಟಿ ಮಳೆ ಇದ್ರು ಕೂಡ ಅಷ್ಟೇ ಹುರುಪದಿಂದ ಕಾರ್ಯಕ್ರಮ ನಡೆದ.
ಎಲ್ಲ. ಹೌದ್. ಹೌದ್. ನಡ್ದದಲ್ರಿಪ್ಪ, ನಡ್ದದ.
ಈಗಾಗಲೇ ನಮ್ಮ ಪುಂಡ್ಲಿಕಣ್ಣವರು
ಅವ್ರ ಕಡೆ ಹೋಗುನು ಜರ ಈಗ.
ಇಲ್ಲ, ಅವ್ರ ಕಡೆ ಹೋಗುದು ಅನ್ನೋ ವಿಷಯ ಇಲ್ಲ, ಅವ್ರು ಮಾತಾಡಿದ ವಿಷಯದ ಕಡೆ ಹೋಗುದದ.
ಹಾ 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 ಹಾ.
ಆ ಒಂದು ವಿಷಯವನ್ನ ಇಟ್ಟು
ಏನತ್ತಿಟ್ರಿಪ್ಪ?
ಆ ಕಮಿಟಿ ಅವರಿಗೆ ಕೇಳ್ಕೊಂಡು, ಏನು ಜಗತ್ತಿನೊಳಗೆ ಗುರು ಶ್ರೇಷ್ಠ, ಏನು ದೇವರು ಶ್ರೇಷ್ಠ, ಆ ಒಂದು ವಿಷಯವನ್ನ ಇಟ್ಟು ಈಗ ಪ್ರತಿಪಾದನೆ ಮಾಡ್ರಿ ಅಂತ ಹೇಳ್ಬಿಟ್ಟಾರ.
ಹೌದ್. ಹೌದ್. ಹೌದ್ರಿಪ್ಪ.
ಈಗ ಅವರ ದಿಮ್ಮಿನ ಪಾಳ್ಯದೊಳಗೆ ಇಟ್ಟಾರಪ್ಪ ಅಂತಂದ್ರ ಒಂದು ವಿಷಯವನ್ನ ಇವತ್ತು ನಾವು ಹಿಡಿದು ಮಾತಾಡ್ಬೇಕಾಗ್ಯದಲ್ಲ ನಾವು.
ಮಾತಾಡ್ಬೇಕಾಗ್ಯದ. ಹೌದ್.
ಅದಕ್ಕೆ ಇವತ್ತು 10 ಮಣಿಗೆ ಮಂಗಳಾರತಿ ಆಗುತ್ತಕ್ಕ ನಮ್ಮ ವಿಷಯ ಯಾವುದಪ್ಪ ಅಂತಂದ್ರ,
ಹೌದ್ ಹೌದ್ರಿಪ್ಪ. ನಿಮ್ಮ ಪಾಲಿಗೆ ಯಾವ್ದು ಇರ್ಲ್ರಿ ಸರ?
ಇವತ್ತು ನಮ್ಮ ಪಾಲಿಗೆ ಜಗತ್ತಿನೊಳಗ ಗುರುನೇ ಶ್ರೇಷ್ಠ ಅಂತೇಳಿ ನಮ್ಮ ವಾದದ.
ಹೌದು ಹೌದು ಹೌದು.
ಯಾಕೆ ಇವತ್ತು ಗುರುವಿನ ಸ್ಥಾನ ಹಿಡಿಬೇಕಾಗ್ಯದ?
ಯಾಕ ಗುರುಗಳ ಶ್ರೇಷ್ಠ ಅನ್ನೋದ್ರಿಪ್ಪ?
ಜಗತ್ತಿನೊಳಗ ಗು ಅಂತಂದ್ರ ಅಜ್ಞಾನ, ರು ಅಂತಂದ್ರ ಜ್ಞಾನ.
ಹೌದ್.
ಅಜ್ಞಾನ ಅಂಧಕಾರವನ್ನ ಹೋಗಲಾಡಿಸಿ ಜ್ಞಾನದ ಬೀಜ ಬಿತ್ತವನು ಗುರು.
ಹೌದು ಹೌದು ಹೌದು.
ಅಂತ ಗುರು ಜಗತ್ತಿನೊಳಗ ಇವತ್ತು ಹರ ಮುನಿಬಹುದು,
ಹೌದ್. ಅಂದ್ರ ಹರ ಅಂದ್ರ ಏನ್ರಿಪ್ಪ?
ದೇವರ ಕೈ ಬಿಡಬಹುದು, ಕರೆ ಗುರು ಯಾವತ್ತು ಕೈ ಬಿಡಂಗಿಲ್ಲ.
ಹೌದ್ ಹೌದ್ ಹೌದ್ರಿಪ್ಪ.
ಅದಕ್ಕೆ ಜಗತ್ತಿನೊಳಗೆ ಸುದ್ದಿ ಸಾರಿ ಅದಲ್ಲ, ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಕಾಯುವರು ಯಾರೂ ಇಲ್ಲ.
ಏನತ್ತ? ಹೌದು ಹೌದು ಹೌದು.
ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಶಕ್ತಿ, ಗುರುವಿನಿಂದಲೇ ಮುಕ್ತಿ.
ಹೌದು ಹೌದು ಹೌದು.
ಹಿಂಗ ಜಗತ್ತಿನೊಳಗೆ ಸುದ್ದಿ ಸಾರಿ ಅದ.
ಹೌದ್.
ಅದಕ್ಕೆ ನಮ್ಮ ಪುಣ್ಯಕಣ್ಣಾಗ ಹೇಳುದದ,
ಏನಂತ ಹೇಳುದದ?
ಇವತ್ತು ನೀವು ಯಾವ ದೇವರಿಗೆ ತಂದು ತೋರಿಸ್ತೀರಿ ತೋರ್ಸ್ರಿ, ನಿಮ್ಮ 33 ಕೋಟಿ ದೇವತೆಗಳಿಗೆಲ್ಲ ನಮ್ಮ ಬೃಹಸ್ಪತಿ ಗುರು ಅದಾನ.
ಹೌದ್. ಹೌದು ಹೌದು.
ನೀ ಯಾವ ದೇವರಿಗೆ ಕರ್ಕೊಂಡ್ ಬರ್ತಿ ಬಾ ಇವತ್ತು ಈ ಪಳಿದೊಳಗ.
ಹೌದು ಹೌದು.
ಈ ಪಳಿಯಾಗ ನಿಮ್ಮ 33 ಕೋಟಿ ದೇವರಿಗೆಲ್ಲ ನನ್ನ ಬೃಹಸ್ಪತಿ ಗುರು ಅದಾನು.
ಹೌದ್.
66 ಕೋಟಿ ದೈತ್ರ ಅದಾರಂದ್ರ ಅವರಿಗೆ ಶುಕ್ರಾಚಾರ್ಯ ಗುರು ಅದಾನು.
ಹೌದು, ಅದಾನಲ್ರಿಪ್ಪ.
ಇವತ್ತು ಜಗತ್ತಿನೊಳಗ ಮಾನವ ಜನ್ಮಕ್ಕೆ ಮುಕ್ತಿ ಹೋಗಿ ಇದು ಇದೇ ದೇವರ ಅಂತೇಳಿ ತೋರ್ಸವ ನನ್ನ ಗುರು ಹಾನ.
ಹೌದು ಹೌದು ಹೌದು.
ನನ್ನ ಗುರು ಮೊಟ್ಟ ಮೊದಲ ಶೂನ್ಯ ಅಂತಕ್ಕಂತ ಲೋದ ಪರಮೇಶ್ವರದೊಳಗ ಪೈಲ ಹುಟ್ಟಿದ ಪಾಠ ಅದ.
ಹೌದು ಹೌದು.
ಅದಕ್ಕ ಜಗತ್ತಿನೊಳಗ ದೇವರಿಗೆ ತೋರ್ಸಾವ, ತಂದೆಗೆ ತೋರ್ಸಾವ, ತಾಯಿಗೆ ತೋರ್ಸಾವ, ಬಂಧುಗೂ ತೋರ್ಸಾವ ಗುರುಹಾನ.
ಹೌದು.
ಅದಕ್ಕೆ ಯಾರ ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು.
ಏನತ್ತ? ಜನನಿಯಿಂದ
ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು ಅಂತ ಹೇಳ್ಯಾರು.
ಹೌದು ಹೌದು.
ನನ್ನವ್ವ ಮೊದಲು ಒಂದು ಅಕ್ಷರ ಕಲಿಸಿ ಕೂತಾಳ ನೋಡಿ ತಾಯಿ, ಎಷ್ಟು ಶಾಂತ ಕೂತಾರ ನೋಡಿ ನಮ್ಮ ಮೌದ್ಯಾರು.
ಹೌದು. ಹೌದು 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 ಹೌದು.
ನಮ್ಮ ಮೌದ್ಯಾರು ಮೊದಲನೇ ಗುರು ಅಂತ ಹೇಳ್ಯಾರು.
ಹೌದು.
ಇವೇ ನಿಮ್ಮ ಅಪ್ಪ, ಇವೇ ನಿಮ್ಮ ಮಾಮ, ಬಂದು ನೋಡು ಒದಿತು ನನ್ನ ಕಲಿಸ್ತಾರ ಅವ್ರು ಸಣ್ಣಾಗಿರ್ತ.
ಹಾ, ಅಂತದ್ ಕಲ್ಸ್ಬೇಡ್ರಿ ಒದ್ದಿದ್ದು.
ಅದಕ್ಕ ಜಗತ್ತಿನೊಳಗೆ ಗುರು ಅಂತಕ್ಕಂಥ ಶ್ರೇಷ್ಠದನ.
ಹೌದ್.
ಗುರುವಿನ ಹೆಚ್ಚು ಮಾಡಿ
ಇವತ್ತಿನ ದಿವಸ ಈ ಮರಗೂರೊಳಗ
ಇವತ್ತು ಮರಗೂರೊಳಗ ಗುರುವಿನ ಹೆಚ್ಚು ಮಾಡಿ ಮಂಗಳಾರತಿ ಮಾಡೋದು ಹಾಲು ಕುರುಬರ ಹನುಮಂತನ.
ಹೌದು ಹೌದು.
ಇದು ಒಂದು ಮಾತದ. ಮತ್ತೆ ಇನ್ನೊಂದು ಏನಾರ ಹಾಲು ಮತದೊಳಗ ನಮ್ಮ ಪುಂಡ್ಲಿಕಣ್ಣಾಗ ಏನಾರ ಘರ್ಷಣೆ ಕೇಳಂದ್ರ, ದೈವೆಲ್ಲ ತಾಳಿ ಕೊಟ್ಟು ಕೇಳಂದ್ರ ಒಂದು ಹಾಲು ಮತದೊಳಗ ಒಂದು ಘರ್ಷಣೆ ಕೇಳುನು. ಬ್ಯಾಡ್ರಿ ಸರ್ ಇಟ್ಟ ಇರ್ಲಿ ಅಂತಂದ್ರ ಒಂದ್ 5 ನುಡಿ ಕ್ಯಾಲಿ ಹಾಡಿ ಪಾಳೆ ಹೊಕ್ಕದ.
ಒಬ್ರು ಕೇಳನಾಗತ್ತಾರ, ಒಬ್ರು ಬ್ಯಾಡ ಅನ್ನಾಕತ್ತಾರ.
ಇಲ್ಲ.
ತೂಸ್ಕೋ.
ಅದಕ್ಕೆ ಇನ್ನು ಬಹಳ ಮಾತನಾಡ್ಲಾರ್ದ, ಯಾಕಪ್ಪ ಅಂತಂದ್ರ ಸತ್ಯ ಸಿದ್ಧರ ಸಿದ್ಧಾಂತಿಕೆ ಒಳಗ ದೇವರ ಮತ್ತು ಗುರು ಅಂತಕ್ಕಂಥ ವಿಷಯವನ್ನ ಪ್ರತಿಪಾದನೆ ಮಾಡತ್ ಹೇಳ್ಯಾರ.
ಹೌದ್.
ಇನ್ನು ಮುಂದಿನ ಸಂಧಿ ನಮ್ಮ ಪುಂಡ್ಲಿಕ್ ಅವರು ಯಾವ ರೀತಿ ದೇವರನ್ನ ಬೆಳೆಸ್ತಾರ, ಆ ಪ್ರಕಾರ ಮುಂದೆ ಗುರುವಿನ ವಿಷಯವನ್ನ ಬೆಳೆಸೋಣ ತಿಳ್ಕೊಂಡು ಒಂದು ಐದು ನುಡಿ ಕ್ಯಾಲಿ ಹಾಡಿ.
ಹೌದು. ಹೌದ್.
ಯಾಕ ನನ್ನವ್ವ ಹೆಣ್ಣು ಮಕ್ಕಳ ಮ್ಯಾಲ ಒಂದು ಐದೇ ಐದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿಗೆ ಪಾಳೆ ಹೋಗ್ತದ.
ಹೌದ್.